ಮಾಡ್ಯಾನ ಗಂಡ ದನಗಳಿಗೆ ಮೇವು ಹಾಕ್ಯಾನ. ಜೋಗ್ಯ ಊರ್ ಜೋಗ್ಯ ಎಲ್ಲಿ ಹೋದ ಕುಡಿಯಾಕ ಹುಚ್ಚಿ ಕುಡಿಯಾಕ ಹೋಗ್ಯಾನು. ನಾನು ಹಾಕ್ತನ್ಗಪ್ಪ. ಜೋಗ್ಯ ಊರ್ ಜೋಗ್ಯ ಮೇವು ಹಾಕ್ಯಾನ, ಹುಚ್ಚಿ ಕುಡಿಯಾಕ ಹೋಗ್ಯಾನ. ಊರ್ ಜೋಗ್ಯ ಹತ್ತು ಅಂತ್ರ ಹೋಗೇ ಬಿಟ್ಟಾನ. ದನಗಳಿಗೆ ಮೇವು ಹಾಕೋದು ಗೊತ್ತಿಲ್ಲ, ಮೇವು ಮಾಡೋದು ಗೊತ್ತಿಲ್ಲ. ಇವನ್ ಹಾಂಟ್ಯಾನ ಆಡುವ ಹಿಂಗ್ಯಾಕ ಕಾಡ್ತಾವ ನನ್ ಹೆಣಕ್ಕೆ. ಇವನ ಆಡ್ತಂತೀರಿ.
ತಗದೈತಿ ಬರ್ತೀನ ಎಲ್ಲಿಗೆ? ಗುಡ್ದಾಗ ಕಲ್ಲು ಆರ್ಸುದ್ ನೋಡ. ಕಾರ ಅನ್ನುವಲ್ ಮತ್ತೆ. ಆಂಟಿ, ಏ ಆಂಟಿ ಏನು ನೋಡಕ್ ಬರೀ ಅದಾಳ.
ಏ ನನಗೆ ಬೇಕಪ್ಪ, ನನಗೆ ಬೇಕ.
ಅವು ನಾವು ಸಾಕಾತಪ್ಪ ನಿನ್ನ ಸಂಬಂಧ. ಎಕ್ಸಾಮಿಕಿನ ಅಪ್ಲಿಕೇಶನ್ ಹಾಕಿರುದಿಲ್ಲ ನೀವು. ಆಲ್ರೆಡಿ ಇವ್ ಗುಡ್ಡ ಹಾಕಿ ತಿಳಿದು ಬಂದು ಎಲ್ಲ ಪಾಸ್ ಆದ್ರ ಹೇಳ್ತಾನ.
ಏ ಏನು ನಂಗೆ ಗೊತ್ತಿಲ್ಲ, ನಂಗೆ ಬೇಕಾಯ್ಕೆ.
ಯಾ ಹುಡುಗ ನನಗೆ ಬೇಕು.
ಏ ನನಗೆ ಬೇಕು ಮತ್ತ.
ಏ ಏನು ಒಯ್ದ ಭಾಳ ಕಲ್ ಮ್ಯಾಲ ಎತ್ ಬೇಡ, ಬಗಲ ಹೆಂಗೆ ಇರ್ತೈತಿ ಅಲ್ಲಿ ನೋಡಾರ ಯಾರು ಅಸಹ್ಯ ಪಟ್ಟು ಸತ್ತು ಹೋಕಾರು. ಬಡ ಬಡ ಇಡು. ಆಕಿ ಯಾರಿಗೆ ಕೇಳ್ತಾರ?
ಆತ ಪೈಲ್ ಪೈಲ್ ನಾ ಹೋಗ, ಪೈಲ್ ನಾ ಹೋಗ, ಪೈಲ್ ನಾ ಹೋಗ, ಪೈಲ್ ನಾ ಹೋಗ.
ಒಂದ ನನಗೆ ಬತ್ತು ನನಗ, ನಿನಗೆ ಬತ್ತು ನಿನಗ. ಆ ನೀನ ಹೋಗ ನೋಡೋಣ ಬಾ, ನಿನಗೋ ನನಗೋ ಐತಿ ನೋಡೇ ಬಿಡು ನೀ ಇವತ್ತು.
ಹ್ಞೂ ಹ್ಞೂ.
ಆಂಟಿ ರೀ,
ಏನಪ್ಪಾ ಹುಡ್ಗ?
ಒಟ್ಟ ನಿಮ್ಮನ್ನ ನೋಡಿದಾಗಿಂದ ಸಂಡಾಸ್ ಅಂತೂ ಹತ್ತೈತ್ರಿಪ್ಪ.
ಹಾ ಕಡಿಯಾಕತೈತಿ ಆಮೇಲೆ ಕಡಿಯಾಕತೈತಿ.
ಸಂಡಾಸ್ ರೀಪ.
ಮತ್ತ ಅದ ಕಂಡಿದ್ರೆ ಚಂಡ ಸಿಗ್ತೈತೆ.
ಹೇಳಿ ನೀ ಯಾರ?
ಆಂಟಿ, ಇವ್ನ ಲವ್ ಮಾಡ್ಬೇಕತ್ರಿ.
ಏ ಜೋಗ್ಯ ಮೆಟ್ಲೆ ಹೊಡಿಲ ನೀನು ಕೆಂಚಾವಲ್ಲೇನಿ.
ಏ ಏ ಆಂಟಿ, ಏನ್ ಬೇಕಾ ಮಾಡ್ತಿ ಮಾಡ, ಇಬ್ರನ್ನು ಲವ್ ಮಾಡ್ಬೇಕು.
ನಿಮ್ಮನ್ನ ಏನಾರ ಮಾಡಿರ
ಅವ್ವ ಆಕೇನು ದ್ರೌಪದಿ ಮಾಡಿ ಅಂದಿ? ಇಬ್ರು ಮೂರ್ ಮಂದಿ ಇನ್ನೊಬ್ಬನ್ ಕರ್ಕೊಂಬ.
ನನ್ನ ಗಂಡ ಬರ್ಲಿಕ್ಕಪ್ಪ ಜೋಗ್ಯಾಗ ಹೋರ್ಯ ನಡಿ.
ಆಂಟ್ರಿ ಇಬ್ರನೇನ್ ಬ್ಯಾಡ್ರಿ, ನನ್ನ ಒಬ್ಬನ ಲವ್ ಮಾಡ್ರಿ.
ಹಾ
ಯಾಕಂದ್ರೆ ಊರಾಗ ಸುದ್ದಿದ್ದವ್ ನಾನು ಒಬ್ಬ ರೀ.
ಏ ನನ್ ಲಗ್ನ ಆಗೈತೋ ಜೋಗ್ಯ ಊರ್ ಜೋಗ್ಯ.
ಏ ನಡೀತ ತೋರಿ.
ಏ ನೀ ಬಾಡ್ಯಾನ ನನ್ನ ಗಂಡ ಬರ್ತಾನ ತಡಿ, ಈಗ ಬರಾತಾನ ಅವನ್ ಮುಂದೆ ಹೋತ್ನ.
ಗಂಡ ಅಲ್ಲಪ್ಪ, ಗಂಡ ಅಲ್ಲ, ಯಾವ ಶಾಂಡ ಬರ್ತಾನ ಬರವಲ್ಯಾಕ.
ಏ ಜೋಗ್ಯ ದೂರ ಸರಿ.
ನಿಮ್ಮ ಕೈ ಮುಗಿದು ಕಾಲು ಬೀಳ್ತೀನ್ರಿ, ನನ್ ಲವ್ ಮಾಡ್ರಿ.
ಏ ಮುಟ್ಬೇಡ ಜೋಗ್ಯ. ಏ ಏ ಹೊತ್ತಾ ಎಲ್ಲ ನೀ ಜೋಗ್ಯ ಊರ್ ಜೋಗ್ಯ.
ಏ ಆಂಟಿ ಅಲ್ಲಲೇಕೆ, ಆಂಟಿ ಅಲ್ಲಕ್ಕೆ ಇವಕ್ಕಿ ಅಂತೀರಿ. ನಿಮ್ದು ಇದನ್ನ ಬಿದ್ದು ಅದನ್ನ ಬಿದ್ದು ಎಲ್ಲಾ ಬಿದ್ದು ಒಳ್ ಬಿದ್ದು ಉಳ್ಳಾಡಲಿ ಕಬ್ಬನ್ಯಾಗ ಹೊಳಸಿ ಇಡಿಸಿ ಎಲ್ಲ ಏನ್ ಬೇಕಾದ್ ಮಾಡ್ಕೊಂಡ್ರಿ. ನಾನು ಲವ್ ಮಾಡ್ರಿ ಆಂಟಿ ರೀ, ಪ್ಲೀಸ್ ರೀ.
ಏ ಆ ಕಡೆ ಹೋಗೋ ಜೋಗ್ಯ ಊರ್ ಜೋಗ್ಯ. ಬಡಗಿನ ತೋತ್ನ
ಹಂಗ ಅನ್ಬ್ಯಾಡ್ರಿ. ಏ ಹೇಳಿ ದೋಸ್ತ.
ನಿನ್ನ ಬಡಗಿನ ತೋತ್ನ ಆಟ ಹಚ್ಚಿನ.
ಆಂಟಿ, ಅಕ್ಕ ಅಂತನ್ರಿ, ಲವ್ ಮಾಡ್ರಿ.
ಏ ನೀನು ಮುಡ್ದಾರ ಪೈಲ ಮುಡ್ದಾರ ಅಕ್ಕ ಅಂತಿಲ್ಲ ಮಾಡ್ತೆ ನೀನು ಎಲ್ಲ ಲೇಣಿ ಮಾಡ್ದಾರ. ಊರು ಜೋಗ್ಯ ಹೇಳ ಅದಕ್ಕೆ ಹೇಳ ನನ್ ದಗದೈತಿ ಅತ್ತಿ ಮೇವ್ ಹಾಕ್ಬೇಕ.
ನಿಮ್ದೇನ್ ಬಾಯ್ ಏನಾರ ಐತಿ ಅದು ಮಾತಾರ ಒಂದಿಟ್ಟು ಹೆಣ್ಮಕ್ಳಲ್ಲ ಇದು ಇವ್ರ ಗತ್ಯಾರ ಇದ್ರಿ ನೀವು ಅಂಟಿ ಗತ್ಯಾರ. ನಿಮ್ಮ ನೋಡಿದ್ರು ಇಪ್ಪತ್ತೊಂದು ವರ್ಷದ ಹುಡುಗಿ ಗತಿ ಕಾಣತ್ತೀರಿ.
ಹೌದಾ? ಹಾ ನಡಿ ಹಂಗಂದ್ರ ಒಳಗ ಹೋಗೋಣ. ಹಾ ನಿಮ್ಮಿಬ್ಬರನ್ನ ಇದು ಮಾಡ್ತಾನ ನಡಿ ಹೋಗೋಣ.
ಏನ್ರಿ?
ಆ ನಿಮ್ಮನ್ನ ಇಬ್ಬರು ಲವ್ ಮಾಡ್ತಾನ ನಡಿ ಒಳಗ್ ಹೋಗೋಣ.
ನಾನು ಮೂವತ್ತು ಅದಕ್ಕ ಅಡ್ ಚಂದ ಐತಿ ಅಂದ್ರ ಏನಾರ ಊಟಕ್ ಗಿಟಕ್ ಇಟ್ಟಾಳು ಏನ್ ಗೂಟಕ್ ಗಿಟಕ್ ಇಟ್ಟಾಳು ಅನ್ಸಾಕತ್ತೈತಿ.
ಏ ಜೋಗ್ಯ, ಒಬ್ಬೊಬ್ಬ ಬರ್ರಿ ನೀವು.
ಆ
ಹಾ, ಒಬ್ಬೊಬ್ಬ ಬರ್ರಿ. ಕದ ಕದ ಹಾಕಿ ಬರ್ರಿ, ಕದ ಕದ.
ನಾವಕ್ಕನ ಗಪ್ಪು ನೋಡಿಲಿ ಎತ್ತರ ನಾನ ಅದನ್ನ.
ಹೋಗ್ಲಿ ಹೋಗಿ ಬಾ. ಹಾಂ, ಹೋಗಿ ಬಾ, ಹೋಗಿ ಬಾ.
ಆದ್ರೂ ಅಂಟಿ ಮೇಲೆ ಯಾಕೋ ಡೌಟ್ ಬರಾಕತ್ತೈತಿ. ಬಾ.
ಬಾ ಜೋಗ್ಯ, ಬಾ ಮುಂದಕ್ ಬಾ.
ಏನ್ ಚಂದ ಕಾಣತಿದ್ದಿ ಯಾವ ಊರ ಹೆಣ್ಣ.
ಹ್ಮ್.
ಏ ಮಚ್ಚ, ಆಂಟಿ ಬರ್ರಿ ಒಂದ ಕಡ್ತಕ್ ಮೂರ್ ಲೋಕ ತೋರ್ಸಿದ್ಲು.
ನಾ ಹೋಗ್ಲಿ?
ಆ ಹೋಗ್, ಫುಲ್ ಎಂಜಾಯ್.
ಫುಲ್.
ಆಂಟಿ ಅಂದ್ರೆ ಏನಂತ ಹೋಗ್ ಹೋಗ್ ಮಗನ, ಆಯ್ತು ನಿನಗೂ. ಆಂಟಿ ಅರ ಆಂಟಿ ನಾವು ಮಾಡಿ ಬಂದ್ಗಪ್ಪ. ಯಾರು ಇವನ್ ಐತಿ ಒಂದು ಹರ್ದ ಹನ್ನೆರಡ ಇವತ್ತು.
ನೀನು ಬಂದ್ಯಾ?
ಅಡಿ ಬಾ ಮಾಡೋಣ. ಅಯ್ಯೋ ಆಂಟಿ, ಕೈ ಬಿಡ ಆಂಟಿ, ಆಂಟಿ, ಆಂಟಿ.
ಉಗುಳಾಕತ್ತಾವ ಆಂಟಿ, ಗಂಟಿ ಹೊಡ್ಯಾತಾವ.
ಏಯ್ ಆಮೇಲೆ ಏಯ್ ಮಕ್ರಿಯ
ಬಂದ್ರು ಏ ನನ್ ಬಯಕ್ ಸತ್ತ ಇವತ್ತು. ಅಯ್ಯೋ, ನಾವಂತೂ ಒಂದೇ.
ಆಮೇಲೆ ಏಯ್ ಇಂದ್ರಲೇ ಆ ಮನೆ ಬರ್ತಾರ. ಆ ಸದ್ಯನ ನಡ್ದೈತದ. ಏಯ್ ಬಾಕಲ ತೆಗೆದು ಹೊರಗೆ ಬರ್ತೀವ, ಬರ್ಲಿ ಒಳಗ ಬಾರ್ಗ.
ಏನ್ರಿ?
ಉಗ್ಗೋ ಆಕೆ ಗಂಡ ಬಂದ.
ಏನ ಏನ್ ಏನ್ ಆಟ ಬಿಚ್ಚಿ? ಅವ ಹಂಗ ಓಡಕ್ಕಾನ, ಇವು ಹಿಂಗ ಓಡಕ್ಕಾನ. ಏನ್ ಆಟ ಬಿಚ್ಚಿ? ಕರ್ಸ್ ನಿಮ್ಮ ಅಣ್ಣ ಕರ್ಸ್, ಅವನು ಕರ್ಸ್. ಬರ್ತಾನೆ, ನೈಂಟಿ ಕುಡ್ದು ಬರ್ತಾನೆ. ಏಯ್ ಬರ್ತಾನೀಗ.
ಅಸ್ತಂಗಪ್ಪ ನಮ್ಮ ಅಣ್ಣಾಗ ಫೋನ. ಬಾ ಜೋಗ್ಯ, ನಾ ಏನ್ ಮಾಡೀನಿ ಹೇಳಕ್ಕೆ. ಅಲ್ಲ ಎಲ್ಲದೆ ಅಣ್ಣ? ಬಾ ಇಲ್ಲಿ, ನನ್ ಗಂಡ ಕುಡ್ದು ಕುಡ್ದು ಹೆಂಗ್ ಬೇಕ ಮಾತಾಡತ್ತಾನ. ಪಟ್ಟಣ. ಹಾ, ಇಲ್ಲ.
ಹಂಗೆ
ಹ್ಮ್, ಬಂದಿಪ್ಪ ಬಾ.
ಹಿಂಗ್ಯಾಕ್ ಕೂತಿ? ಗಂಡ ಸುತ್ತಾರ ಎಲ್ಲಿ ಅಣ್ಣವ?
ಹೋಗ್ಯಾನ ಮತ್ತ್ ಉಚ್ಚಿ ಕುಡಿಯಕ್ ಹೋಗ್ಯಾನ.
ಹ್ಞೂ, ಆರಾಮದಿಲ್ಲ.
ಹಿಂಗ ಅದನ್ನ ಏನ್ ಮಾಡೋದ್ ನನ್ ತಗೊಂಡ?
ಯಾಕಾಡ ಅದಾವ?
ಈ ಕಡೆ ಹೋದ್ ಮತ್ತ್ ಉಚ್ಚಿ ಕುಡಿಯಕ್.
ಅಲ್ಲಿ ಬಸ್ ಸ್ಟ್ಯಾಂಡ್ ದಬ್ಬಿ ಬಿದ್ದಿದ್ಲ ಅಲ್ಲಿ ಹಲಕಟ್ಟ.
ಕರ್ಕೊಂಡ್ ಹೋದ್ ಕರ್ಕೊಂಡ್ ಬರಕಲ್ಲ ಅವನ.
ಏನ್ ಮಾಡುದು? ಬಸ್ ಸ್ಟ್ಯಾಂಡ್ದ ಅವ್ರು ತೆಗಿದ್ ಗಪ್ಪ ಆಕತ್ತೈತೆ, ಬಂದ್ಬಿಟ್ಟಿನ ಗಪ್ಪನ.
ಹಾ, ಅಂದ್ರೆ ಚಾ ಮಾಡ್ಕೊಂಡ್ ಬರ್ತೀನಿ.
ಬಂದ್ ಬಿಡ. ಬ್ಯಾಡ ಕುಂದ್ರ, ಬ್ಯಾಡ ಕುಂದ್ರ, ಬ್ಯಾಡ ಕುಂದ್ರ.
ಎಲ್ಪ ಚಾ ಮಾಡ್ಕೊಂಡ್ ನಿಮ್ಮ ಮಾವ ಸಕ್ಕರೆ ತಂದನ್ ಗಪ್.
ಕರ್ಕೊಂಡ್ ಬಂದಿರ್ಬೇಕು ಅವ್ರ ಅಣ್ಣನ ಐವತ್ತು ಮನೆ.
ಹೊರಗೆ ಹೊರಗೆ ಹಾಕಿ ಹೊಡಿತಾನ. ಯಾವ ಮನೆಗೆ ಬರತ್ತ ನೀ ಬಂದಾನ ಬಂದಾನ್ ತಡಿ. ಅದೇರ
ಬಾರ ಮಾವ, ಎಲ್ಲಿಗಿದ್ಯಾ?
ಬಂದಿಯಾ?
ಹಾ ಬಂದನು ಬಾ.
ತಗೋ ಒಂದ್ ಅಡ್ಕಿ ಚಿಟ್ಟು ತಗೋತೀನಿ.
ತಂಗ್ಯ ಮತ್ ಕುಡ್ದು ಬಂದು ಹೇಳ್ಬಂಗಟ
ಎತ್ತರ್ತೇನೆ ಬಿಡ್ತಿರ್ ಬಿಡ. ನಾನು ಏನ್ರ ರಗಡ ರಗಡ ಆಸ್ತಿ ಬಿದ್ದೈತೆ ಅಳದ್ರ ಸುತ್ತಾನ ಅಡ್ಕಿ ಚಿಟ್ ತಂದು ಕೊಟ್ಟನ. ಏನ್ ಉಗಿತ ನನಗೇನ್ ರಗಡ ಆಸ್ತಿಯಿಂದ ಬಿದ್ದೈತಿ, ಕುಟ್ರಿ ಕುಟ್ರಿ ಬಿದ್ದೈತಿ. ಕರಿ ನಿಮ್ಮ ಅಕ್ಕನ, ಕರಿ ನಿಮ್ಮ ತಂಗಿನ, ನಿಮ್ಮ ತಂಗಿನ ಕರಿ, ನಿಮ್ಮ ತಂಗಿನ. ಏಯ್ ಬಾ ಹೊರಗೆ.
ತಡಿ, ನಿನ್ ಬಂದ್ ಮಾಡ್ತಾನ ಮಾರಿ ಆತ ಮಗಳ ಕರಿ ಅಂತೆ. ನೀ ಏನೋ ಕಿತ್ಬಿ ಮಾಡಿರ್ತಿ, ಅದಕ್ಕೆ ನಾನು ಫೋನ್ ಹಚ್ಚಿ ಕರ್ಸಾಳಕ್ಕೆ. ಯಾಕ ಏನತ್ತದ ನಿನ್ ಮಯ ಜೀವ ಏನತ್ತತೆ?
ನನ್ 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 ನನಗೆ ಹೇಳಕ್ ನೀ ಯಾವ? ಕರಿ ಕರಿ ಅಕ್ಕನ ಹೊರಗ್ ಬಾ. ಏಯ್ ಕರಿ, ಏಯ್ ಬಾ ಹೊರಗ.
ಏಯ್ ಆಕಿನೇನು ಕರಿತಾರ?
ಬಂದ ಬಾ, ನಿನ್ನ ಗಂಡ ಬಂದದ ಬಾ. ಏಯ್ ನೀ ಮಾತಾಡ್ಬಿಡ. ಏಯ್ ನೀ ಯಾವ? ಏಯ್ ಹಾ ಏಯ್ ನಿಂದೇನ?
ಆಕಿನೇನು ಕರಿತಾರ? ಕಿನಿ ಕಿನಿ ಹೇಳ್ದಂಗ ಬಡ್ದನ ಈಕಿನ ಮಗಳು ಇನ್ನೇಮ್ ಏನಾರ ಹೆಡಕ ಸಾಪಾಕತ್ ಮಗಳ ನಿನ್ ನೋಡು.
ಯಪ್ಪ ಯಾವ ಮನಿ ಬಡ್ದು ಯಪ್ಪ ಶಿವನು ಈ ಹಡ್ಸಿ ಮಗನ ಇವನು ಒಳಗೆ ಹಾಕೊಂಡ ಗುಂಪುನು ಅಳದೇವ್ರ ಸಲಿಗೆ ಕೊಟ್ರ ಮುದೆ ಮೀರಿದಂಗ ಮಾಡ್ಯಾನ ಹೊಕ್ಕನಗ.
ತಂಗ್ಯ
ಬಾ ಅಣ್ಣ ಬಾ, ಚಾ ಕೊಡ್ತೀನ, ಚಾ ಕಾಸತ್ತ.
ಚಾದೇನ್ ಬೇಡ ನನಗ.
ಹಾ ಹಂಗ್ಯಾಕ್ ಮಾಡಿದ್ಯ?
ಅವನ ಬಡದ್ ಮಲಗಿಸಿ ನಾನ ನಾವ ಈ ಮನಿ ಬಿಟ್ಟು ಹೋಗಿ ಈ ಮನಿ ಬಿಟ್ಟು ಹೋಗ್ಬಿಡ್ ನಾವ ಸುಳ್ಳ. ಅವ ಮಾಂಡ ಎತ್ತಾರ ಕುಂತ ದಿವಸ ಒಂಥರ ಮಾತಾಡ್ತಾನ ನಮ್ಗೆ ಆಯ್ಬರ್ಲ. ನಮ್ಮ ತಂಗಿ ಖುಷಿ ಬೇಕು ನನಗ. ನೀನು ಏನ್ ಸಂತೋಷ ಅನ್ಸತ್ಲ, ನೀನು ಕಮ್ಮನ್ ಹುಡುಗನ್ ನಮ್ಮ ನೋಡಿ ಲಗ್ನ ಮಾಡ್ತಾನ. ನಂದೇನು ರಗಡ ಆಸ್ತಿ ಐತೆ, ಒಂದು ನಲವತ್ತು ಸಾವಿರ ರೂಪಾಯಿ ಖರ್ಚಾದ್ರ ಆಗೋದಕ್ಕೂ ಲಗ್ನ ಮಾಡ್ತೀನಿ ಬಾಬು ನಾನು.
ಏನಾನ ಹಂಗ ಅವ್ನು ನನ್ನ ಗಂಡ ನಾನು ಏನು ಮಾಡ್ಲಿ, ಕಷ್ಟನ ಬರ್ಲಿ ಸುಖಾನ ಬರ್ಲಿ ಅವನ ಜೋಡಿನೇ ಇರ್ತಾನೆ. ನೀ ಹಿಂಗ್ ಮಾತಾಡುತ್ತಂದ್ರ ನಮ್ಮ ಮನಿಗ್ ಬರಾಕ್ ಹೋಗ್ಬೇಡ, ಹೋಗ್ಬಿಡ್ನಿ.
ಮತ್ತು ಅವ ಹೆಂಗದ ನೋಡ್ತಿರ ತಂಗಿ, ಅವ್ನ ಜೋಡಿ ಚಲೋ ತಂಗ ಬಾಳೆ ಮಾಡ್ತಾರ, ಅವ್ನು ಚಲೋ ತಂಗಿಲ್ಲ, ಅದ್ರ ಸಂಬಂಧ ಬಿಡುವ ನಿನ್ನಿಲ್ಲ.
ಅವ್ ಕುಡಿಲಿ ಬೇಕಾದ್ರೆ ಬಿಡಲಿ, ನಾ ನಾನೇ ಅವ್ನ ಜೋಡಿ ಸಂಸಾರ ಮಾಡ್ತಾನ. ಹಿಂಗ್ ಮಾತಾಡಕಂದ್ರ ಬರಾಕ್ ಹೋಗ್ಬಿಡಣ.
ಮತ್ತು ದಿವಸ ಹೊಡೆದು ಬಡಿದು ಮಾಡ್ತಾನೆ, ಅವನ ಜೋಡಿ ಸಂಸಾರ ಮಾಡ್ತೀನಿ.
ನನ್ನ ಗಂಡದ ನನ್ನ ಹೊಡಿತಾನ ಬಿಡ್ತಾನ.
ಮತ್ತು ಹಂಗಿದ್ದಾಗ ನಾನೇ ಕರ್ಸ್ಬೇಕು ನೀ ದೇರಾದಾಗ ಬೈ ಹೋಗ್ಬಿಡು ನಾವು ಸುಳ್ಳು ಅವನ ಜೋಡಿ ನಾವು ಸುಳ್ಳು.
ಏನೋ ಒಂದ್ ಬುದ್ಧಿ ಮಾತು ಹೇಳ್ತಾನ ಅಂತ ಕರ್ಸೀನಿ. ನನ್ನ ಗಂಡನ ಚಂದಾಗಿ ನೋಡ್ಕೊಂಡಿರ್ತಾನ, ಹೋಗ್ಬಿಡ್ನಿ. ಚಾ ಕುಡಿತಾರ ಚಾ ಕುಡಿ, ಹೋಗಿಲ್ಲ ಹೋಗ್ಬಿಡ್ನಿ.
ಆಯ್ತಾವ ಹೋಗ್ಕಣ.
ಹಾ
ಚಂದ ಹಂಗಿರ್ಗ ಇನ್ನಾರ ಜಗಳ ಮಾಡಕ್ ಹೋಗ್ಬೇಡ್ರಿ.
ಹಾ ಹಾ ಆಯ್ತು.
ಅವನ ಬಡದ ಹೆಂಗ ಮನುಷ್ಯನ ಅವನಟ ಏನಾರ ಇದು ಮಾಡ್ಸವಂಗ
ಹಂಗ್ಯಾಕ್ ಮಾಡಿದ್ಯಪ್ಪ ನೀನ?
ತಾಯ್ತಾದ ಮಾಡಿಸೋಂಗ ಶರ ಕುಡ್ದಂಗ ಬಿಡ್ಸವನ.
ಹಾ ಆಯ್ತ.
ನಾಳೆಗೆ ಫೋನ್ ಹಚ್ತಾನ, ಅಲ್ಲಿ ಇದಕ್ಕೆ ಹೋಗಿ ಬನ್ರಿ ಗುರುವಂಜಿ ಕಬ್ಬಕ್ಕ.
ಹಾ ಹಾ.
ಹಿಂಗ ಆರಾಮಿಲ್ಲ ಜಗಳ ಹೋಗ್ರಿ. ಇವನೇ ಇಲ್ಲ ಅದಾನು ಏನ್ ಮಾಡತ್ತೀವ ಅಲ್ಲ?
ಅದರ ತಪ್ಪಾಗೈತಿ ಬಾ. ಹಿಂಗೆ ಮ್ಯಾತ್ ನನಗೂ ನನ್ನ ಹೆಂಡತಿ ಏನು ಅನ್ನೋದು ತಿಳ್ಕೊನಿ. ಇನ್ನು ಆಕಿನ ಚಂದಂಗೆ ಇಟ್ಕೋತ್ನ ನೀ.
ಹ್ಞೂ ಮತ್ತ ಕುಡಿಯೋದು ಮಾಡಕ್ ಹೋಗ್ಬೇಡಗ, ಚಂದಂಗೆ ದೇಹ ಐತಿ, ಚಂದಂಗೆ ಇದು ಮಾಡ್ಕೋ.
ಹಾಂ ಹಾಂ, ಇನ್ನು ಚಂದಂಗೆ ಇರ್ತೀವಿ ನೀ ಏನ್ ತಪ್ಪು ತಿಳಿಬೇಡ, ಹಿಡ್ಕೋತ್ನ, ನೀ ಕಾಳಜಿ ಮಾಡಕ್ ಹೋಗ್ಬೇಡ.
ಈ ಸಣ್ಣ ಕುಡಿದ್ರೆ ಏನಾತ?
ಆತು, ಇನ್ನು ಚಾಯ್ ಪಾ ಕುಡ್ದಿಲ್ವ?
ಕುಡ್ದನು ಹೋಗ್ಕಣ್ಣ ಏನ ಆರಾಮಿರ್ಗ, ಜಗಳ ಕುಡ್ದು ಹೋಗ್ಬಿಡ್ರಿ.
ಹಾ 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 ಹಾ
ಕುಡಿದ್ ಬಿಡ್ನಿ. ನಾಳೆ ಇದಕ್ಕೆ ಹೋಗೋಣ, ಸವದತ್ತಿಗೆ ಹೋಗಿ ತಾಯ್ತ ಮಾಡ್ಸ್ಕೊಂಡ್ ಬರ್ತೀನಿ ಒಂದ.
ಹ್ಮ್ ಹ್ಮ್ ಸಾವಕಾಶ ಹೋಗ.
ನಡೀತೀನಿ ನಾನು. ಹ್ಞೂ.
ಆ ಗಾಡಿ ಐತಿ, ಗಾಡಿ ತೊಗೊಂಡಕ್ಕಿನ ಮತ್ತ.
ಇಲ್ಲ, ಹೋಗಿ ಬರ್ತೀನಿ ನಾನು ಬಸ್ಸಿಗೆ. ನಡೀತೀನಿ ಹಂಗಾರ.